ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಹೊಸ ಧರ್ಮಗಳ ಉದಯವನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ನಾವು ಪ್ರಾಚೀನ ಭಾರತದ ಇತಿಹಾಸವನ್ನು ನೋಡ್ತಾ ಇದ್ದೀವಿ. ಇತಿಹಾಸದ ಮೂಲಾಧಾರಗಳಾಗಲಿ ಶಿಲಾಯುಗ, ಸಿಂಧೂ ನಾಗರಿಕತೆ, ವೇದ ಕಾಲದ ಸಂಸ್ಕೃತಿ ಮತ್ತು ವೈದಿಕ ಸಂಸ್ಕೃತಿಯನ್ನು ನಾವು ಇಲ್ಲಿವರೆಗೆ ನೋಡಿದ್ದೀವಿ. ಸೊ ಇವಾಗ ನಾವು ಹೊಸ ಧರ್ಮಗಳ ಉದಯವನ್ನು ನಾವು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಹೊಸ ಧರ್ಮಗಳ ಉದಯ, ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳು ಏನು ಅನ್ನೋದನ್ನು ನೋಡೋಣ. ಯಾಕಂದರೆ ಆಲ್ರೆಡಿ ವೇದ ಕಾಲದ ಸಂಸ್ಕೃತಿ ಆಗಲಿ ಅಥವಾ ವೈದಿಕ ಸಂಸ್ಕೃತಿ ಆಗಲಿ ಚಲಾವಣೆಯಲ್ಲಿ ಇತ್ತು. ಆದರೂ ಕೂಡ ಹೊಸ ಧರ್ಮಗಳ ಉದಯಕ್ಕೆ ಏನು ಕಾರಣ, ಯಾವ ಕಾರಣಕ್ಕೆ ಹೊಸ ಧರ್ಮಗಳು ಉದಯ ಆಗುತ್ತೆ ಅಂತ ನೋಡೋಣ ಬನ್ನಿ. ಪಾಯಿಂಟ್ ನಂಬರ್ 1, ವೈದಿಕ ಧರ್ಮದಲ್ಲಿನ ಗೊಂದಲಗಳು. ಏನು ವೈದಿಕ ಧರ್ಮ ಇತ್ತು, ಆ ವೈದಿಕ ಧರ್ಮದಲ್ಲಿನ ಕೆಲವೊಂದು ಗೊಂದಲಗಳಿಗಾಗಿ ಹೊಸ ಧರ್ಮಗಳ ಉದಯ ಆಯಿತು. ಎರಡನೇದು ಪುರೋಹಿತ ವರ್ಗದ ಪರಮಾಧಿಕಾರ. ಪುರೋಹಿತ ವರ್ಗಕ್ಕೆ ವೈದಿಕ ಧರ್ಮದಲ್ಲಿ, ವೈದಿಕ ಕಾಲದ ಸಂಸ್ಕೃತಿಯಲ್ಲಿ ಪರಮಾಧಿಕಾರವಿತ್ತು. ಅವ್ರು ಏನು ಮಾಡಿದ್ರು ನಡೀತಾ ಇತ್ತು. ಆ ಕಾರಣಕ್ಕಾಗಿ ಹೊಸ ಧರ್ಮಗಳ ಉದಯ ಆಗತ್ತೆ. ಮೂರನೇದು ಕೆಲವು ಪ್ರಾಣಿ ಬಲಿ. ನಾಲ್ಕು ಮಂತ್ರಗಳ ಪಠಣ. ಯಾಕಂದರೆ ಮಂತ್ರಗಳ ಪಠಣ ಅಷ್ಟು ಈಸಿಯಾಗಿ ಬರಲ್ಲ ಯಾರಿಗೂ. ಮಂತ್ರಗಳ ಪಠಣ ಅಥವಾ ಮಂತ್ರಗಳ ಉಚ್ಚಾರ ಅವುಗಳನ್ನ ಅಭ್ಯಾಸ ಮಾಡಬೇಕು ಅಂದ್ರೆ ಮಾತ್ರ ಮಂತ್ರಗಳನ್ನ ಪಠಣ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ ಗೆಳೆಯರೆ. ಓಕೆ, ಐದನೇದು ಜಾತಿ ಪದ್ಧತಿ. ಏನು ನಾಲ್ಕು ಪದ್ಧತಿಗಳಿದ್ವು ಜಾತಿಯು, ಆ ಜಾತಿ ಪದ್ಧತಿನೂ ಒಂದು ಕಾರಣ ಆಗಿರ್ಬೋದು ಹೊಸ ಧರ್ಮಗಳ ಉದಯಕ್ಕೆ. ಆರನೇದು ಮಹಾನ್ ವ್ಯಕ್ತಿಗಳ ಜನನ. ಮಹಾನ್ ವ್ಯಕ್ತಿಗಳು ಅಂದರೆ ಯಾರು? ಮಹಾವೀರ, ಗೌತಮ್ ಬುದ್ಧ, ಇವರುಗಳ ಜನನವೇ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾಗಿರ್ಬೋದು. ಓಕೆ, ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಮೊದಲಿಗಾಗಿ ಜೈನ ಧರ್ಮ. ನಾನಿಲ್ಲಿ ಈ ಕ್ಲಾಸ್ನಲ್ಲಿ ತಮಗೆ ಜೈನ ಧರ್ಮ ಆಗಲಿ ಅಥವಾ ಬೌದ್ಧ ಧರ್ಮ ಆಗಲಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೀನಿ. ಯಾಕಂದರೆ ಆಲ್ರೆಡಿ ನಾನು ಎರಡು ಕ್ಲಾಸ್ಗಳನ್ನು, ಜೈನ ಧರ್ಮದ ಒಂದು ಕ್ಲಾಸ್, ಇನ್ನೊಂದು ಕ್ಲಾಸ್ ಬಂದ್ಬಿಟ್ಟು ಬೌದ್ಧ ಧರ್ಮ, ಇನ್ನೊಂದು ಬೌದ್ಧ ಧರ್ಮಗಳ ಸಮ್ಮೇಳನಗಳ ಬಗ್ಗೆ ನಾನು ಆಲ್ರೆಡಿ ಕ್ಲಾಸನ್ನು ಮಾಡಿದ್ದೀನಿ. ಸೊ ಈ ಹೊಸ ಧರ್ಮಗಳ ಉದಯದಲ್ಲಿ ನಾನು ಸಂಕ್ಷಿಪ್ತವಾಗಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳ ಬಗ್ಗೆ ತಮಗೆ ತಿಳಿಸ್ತೀನಿ ಗೆಳೆಯರೆ. ಓಕೆ, ಸೊ ಬನ್ನಿ ಹಾಗಾದ್ರೆ ನೋಡೋಣ ಜೈನ ಧರ್ಮ. ಗೆಳೆಯರೆ, ಜೈನ ಧರ್ಮದ ಪವಿತ್ರ ಚಿಹ್ನೆ ಬಂದ್ಬಿಟ್ಟು ಸ್ವಸ್ತಿಕ್. ಓಕೆ, ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರರು ಕಂಡು ಬರ್ತಾರೆ. ಪ್ರಥಮ ತೀರ್ಥಂಕರು, ಜೈನ ಧರ್ಮದ ಪ್ರಥಮ ತೀರ್ಥಂಕರ ಹೆಸರು ಋಷಭನಾಥ. ನೆನಪಿರ್ಲಿ, ಜೈನ ಧರ್ಮದ ಪ್ರಥಮ ತೀರ್ಥಂಕರ ಹೆಸರು ಋಷಭನಾಥ.
ನೆಕ್ಸ್ಟ್ ಬಂದ್ಬಿಟ್ಟು ಋಷಭನಾಥನ ಮೊದಲ ಹೆಸರು ಆದಿನಾಥ. ಗೆಳೆಯರೆ, ಆಲ್ರೆಡಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇದನ್ನು ಕೇಳಿದ್ದಾರೆ. ಸೊ ಮುಖ್ಯಾಂಶಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ, ನೋಟ್ ಮಾಡ್ಕೊಳ್ಳಿ. ಋಷಭನಾಥನ ಮೊದಲ ಹೆಸರು ಆದಿನಾಥ. ನೆಕ್ಸ್ಟ್ ಪಾಯಿಂಟ್, ಜೈನ ಧರ್ಮದ 23ನೇ ತೀರ್ಥಂಕರ ಹೆಸರು ಪಾರ್ಶ್ವನಾಥ. ಓಕೆ, ಜೈನ ಧರ್ಮದ 24ನೇ ಮತ್ತು ಕೊನೆಯ ತೀರ್ಥಂಕರ ಹೆಸರು ಏನಪ್ಪಾ ಅಂದ್ರೆ ವರ್ಧಮಾನ ಮಹಾವೀರ ಗೆಳೆಯರೆ. ಇವರು ವರ್ಧಮಾನ ಮಹಾವೀರ ಜೈನ ಧರ್ಮದ 24ನೇ ಮತ್ತು ಕೊನೆಯ ತೀರ್ಥಂಕರರು. ಓಕೆ, ಸೊ ನೆಕ್ಸ್ಟ್ ನೋಡೋಣ ಜೈನ ಧರ್ಮ. ಕನ್ನಡದ ಪ್ರಸಿದ್ಧ ಕವಿಗಳಾದ ಪಂಪ, ರನ್ನ, ಪೊನ್ನ ಮತ್ತು ಜನ್ನ ಇವರುಗಳು ಜೈನ ಧರ್ಮಕ್ಕೆ ಸಂಬಂಧಿಸಿದವರು. ನೆನಪಿರ್ಲಿ ಗೆಳೆಯರೆ, ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತ ಕವಿಗಳು ಯಾರ್ಯಾರಪ್ಪ ಅಂದ್ರೆ ಮೊದಲನೇದ್ದು ಪಂಪ, ಎರಡನೇದ್ದು ರನ್ನ, ಮೂರನೇದ್ದು ಪೊನ್ನ, ನಾಲ್ಕನೇದ್ದು ಜನ್ನ. ಓಕೆ, ನೆಕ್ಸ್ಟ್ ನೋಡೋಣ ಜೈನ ಧರ್ಮದ ತ್ರಿರತ್ನಗಳನ್ನ ನಾವು ನೋಡ್ತಾ ಇದ್ದೀವಿ. ಮೊದಲನೇದ್ದು ಸಮ್ಯಕ ಗೆಳೆಯರೆ, ಸಮ್ಯಕ ನಡತೆ ಮೊದಲನೇ ರತ್ನ. ಓಕೆ, ತ್ರಿರತ್ನಗಳಲ್ಲಿ ಮೊದಲನೇ ರತ್ನ ಯಾವುದು? ಸಮ್ಯಕ ನಡತೆ. ಎರಡನೇ ರತ್ನ ಬಂದ್ಬಿಟ್ಟು ಸಮ್ಯಕ ನಂಬಿಕೆ. ಓಕೆ, ಸಮ್ಯಕ ನಂಬಿಕೆ. ಮೂರನೇ ರತ್ನ ಬಂದ್ಬಿಟ್ಟು ಸಮ್ಯಕ ಜ್ಞಾನ. ಇವು ಜೈನ ಧರ್ಮದ ಮೂರು ತ್ರಿರತ್ನಗಳು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಜೈನ ಧರ್ಮದ ಎರಡು ಪಂಗಡಗಳನ್ನ ನೋಡ್ತಾ ಇದ್ದೀವಿ ಗೆಳೆಯರೆ. ಜೈನ ಧರ್ಮದಲ್ಲಿ ಎರಡು ಪಂಗಡಗಳಿದೆ. ಮೊದಲನೇದು ಶ್ವೇತಾಂಬರರು. ಶ್ವೇತಾಂಬರರು ಬಿಳಿಯ ಬಟ್ಟೆಯನ್ನ ಧರಿಸ್ತಾ ಇದ್ರು. ಶ್ವೇತಾಂಬರರು ಪಾರ್ಶ್ವನಾಥನ ಅನುಯಾಯಿಗಳು. ಶ್ವೇತಾಂಬರರ ನಾಯಕ ಯಾರಪ್ಪ ಅಂದ್ರೆ ಸ್ಥೂಲಭದ್ರ. ನೆನ್ಪಿರ್ಲಿ ಗೆಳೆಯರೆ, ಜೈನ ಧರ್ಮದಲ್ಲಿ ಎರಡು ಪಂಗಡ. ಮೊದಲನೇದು ಶ್ವೇತಾಂಬರ, ಇವರು ಬಿಳಿ ಬಟ್ಟೆಯನ್ನ ಧರಿಸ್ತಾರೆ. ಇವರ ಅನುಯಾಯಿ ಯಾರು? ಪಾರ್ಶ್ವನಾಥ. ಪಾರ್ಶ್ವನಾಥನ ಅನುಯಾಯಿಗಳು ಇವರು ಶ್ವೇತಾಂಬರರು. ಮತ್ತೆ ಶ್ವೇತಾಂಬರರ ನಾಯಕ ಬಂದ್ಬಿಟ್ಟು ಸ್ಥೂಲಭದ್ರ. ಓಕೆ, ಇದನ್ನ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ, it's a very important ಗೆಳೆಯರೆ. ನೆಕ್ಸ್ಟ್ ಎರಡನೇದು ಬಂದ್ಬಿಟ್ಟು ಜೈನ ಧರ್ಮದ ಎರಡನೇ ಪಂಗಡ ಯಾವುದಂದ್ರೆ ದಿಗಂಬರರು. ದಿಗಂಬರರು ಯಾವುದೇ ರೀತಿಯ ಬಟ್ಟೆಯನ್ನ ಧರಿಸುತ್ತಿರಲಿಲ್ಲ. ಈ ದಿಗಂಬರರು ಯಾರಪ್ಪ ಅಂದ್ರೆ ಮಹಾವೀರನ ಅನುಯಾಯಿಗಳಿವರು. ಅದೇ ರೀತಿ ದಿಗಂಬರರ ನಾಯಕ ಬಂದ್ಬಿಟ್ಟು ಭದ್ರಬಾಹು ಗೆಳೆಯರೆ. ದಿಗಂಬರರ ನಾಯಕ ಭದ್ರಬಾಹು, ದಿಗಂಬರರ ನಾಯಕ ನೆನಪಿರ್ಲಿ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಜೈನ ಧರ್ಮದ ಪಂಚತತ್ವಗಳನ್ನ ನೋಡ್ತಾ ಇದ್ದೀವಿ. ಪಂಚತತ್ವಗಳು ಅಂದ್ರೆ ಐದು, ಪಂಚ ಅಂದ್ರೆ ಐದು, ತತ್ವಗಳು ಅಂದ್ರೆ ಜೈನ ಧರ್ಮದ ತತ್ವಗಳನ್ನ ನೋಡ್ತಾ ಇದ್ದೀವಿ. ಮೊದಲನೇದು ಸತ್ಯ, ಸತ್ಯವನ್ನ ಹೇಳಬೇಕು. ಎರಡನೇದು ಅಹಿಂಸೆ, ಯಾರಿಗೂ ನೋವುಂಟನ್ನ ಮಾಡಬಾರ್ದು. ಮೂರನೇದು ಆಸ್ತೇಯ, ಆಸ್ತೇಯ ಅಂದ್ರೆ ಕಳ್ಳತನವನ್ನ ಮಾಡಬಾರ್ದು. ನಾಲ್ಕನೇದು ಅಪರಿಗ್ರಹ, ಅಪರಿಗ್ರಹ ಅಂದ್ರೆ ಆಸ್ತಿಯನ್ನ ಕೂಡಿ ಇಡಬಾರ್ದು. ಐದನೇದು ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಅಂದ್ರೆ ಇಂದ್ರಿಯಗಳನ್ನ ನಿಗ್ರಹಿಸುವುದು ಅಥವಾ ಇಂದ್ರಿಯಗಳನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು.
ಇಂದ್ರಿಯಗಳ ಅಥವಾ ನಮ್ಮ ಪಾವಿತ್ರ್ಯತೆಯನ್ನ ನಾವು ಕಾಪಾಡಿಕೊಳ್ಳೋದು, ಇದು ಜೈನ ಧರ್ಮದ ಪಂಚ ತತ್ವಗಳು ಗೆಳೆಯರೆ. ಓಕೆ, ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಬೌದ್ಧ ಧರ್ಮವನ್ನ ನೋಡ್ತಾ ಇದೀವಿ. ಬೌದ್ಧ ಧರ್ಮದ ಸ್ಥಾಪಕರು ಬಂದ್ಬಿಟ್ಟು ಗೌತಮ ಬುದ್ಧ ಗೆಳೆಯರೆ. ಬೌದ್ಧ ಧರ್ಮದ ಸ್ಥಾಪಕರು ಗೌತಮ ಬುದ್ಧ. ಗೌತಮ ಬುದ್ಧನ ತಂದೆಯ ಹೆಸರು ಶುದ್ಧೋಧನ. ಅದೇ ರೀತಿ ಗೌತಮ ಬುದ್ಧನ ತಾಯಿಯ ಹೆಸರು ಬಂದ್ಬಿಟ್ಟು ಮಾಯಾದೇವಿ. ಆದ್ರೆ ಗೌತಮನನ್ನ ಯಾರು ಸಾಕ್ತಾರೆ? ತನ್ನ ಮಲತಾಯಿಯಾದ ಗೌತಮಿ ಸಾಕ್ತಾಳೆ. ಓಕೆ, ಗೌತಮ ಬುದ್ಧನ ಮಾಯಾದೇವಿ ತಾಯಿ ತೀರಿ ಹೋದ ಮೇಲೆ ಮಲತಾಯಿಯಾದ ಗೌತಮಿ ಬಂದ್ಬಿಟ್ಟು ಗೌತಮ ಬುದ್ಧನನ್ನ ಸಾಕ್ತಾಳೆ. ಓಕೆ, ನೆಕ್ಸ್ಟ್ ಗೌತಮ ಬುದ್ಧನ ಹೆಂಡತಿಯ ಹೆಸರು ಯಶೋಧರ. ಅದೇ ರೀತಿ ಗೌತಮ ಬುದ್ಧನ ಮಗನ ಹೆಸರು ರಾಹುಲ. ನೆನ್ಪಿಟ್ಕೊಳ್ಳಿ, it's a very very important point. ಇವುಗಳನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಆಲ್ರೆಡಿ ಕೇಳಿದ್ದಾರೆ ಗೆಳೆಯರೆ. ನಾನೇನು ಮುಖ್ಯಾಂಶಗಳನ್ನ ಕೊಟ್ಟಿದ್ದೀನಿ, 100% ಇವನ್ನ ಕೇಳಿದ್ದಾರೆ. ಓಕೆ, ನೆಕ್ಸ್ಟ್ ಗೌತಮ ಬುದ್ಧನ ಮೂಲ ಹೆಸರು ಏನಪ್ಪಾ ಅಂದ್ರೆ ಸಿದ್ಧಾರ್ಥ ಗೆಳೆಯರೆ. ನೆನಪಿರ್ಲಿ, ಗೌತಮ ಬುದ್ಧನ ಮೂಲ ಹೆಸರು ಸಿದ್ಧಾರ್ಥ. ನೆಕ್ಸ್ಟ್ ಬೌದ್ಧ ಧರ್ಮದ ಗ್ರಂಥಗಳನ್ನ ನೋಡ್ತಾ ಇದೀವಿ ಗೆಳೆಯರೆ. ಬೌದ್ಧ ಧರ್ಮದ ಗ್ರಂಥಗಳನ್ನ ತ್ರಿಪೀಠಕಗಳು ಅಂತ ಕರೀತಾರೆ. ಇವು ಬೌದ್ಧ ಧರ್ಮದ ಬೈಬಲ್ ಇದ್ದಾಗೆ. ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ಯಾವ ರೀತಿ ಭಗವದ್ಗೀತೆ ಅಂತ ಇದೆ, ಅದೇ ರೀತಿ ಬೌದ್ಧ ಧರ್ಮಕ್ಕೆ ತ್ರಿಪೀಠಕಗಳು ಅಂತ ಗ್ರಂಥಗಳಿವೆ. ಈ ತ್ರಿಪೀಠಕಗಳು ಪಾಳಿ ಭಾಷೆಯಲ್ಲಿವೆ ಗೆಳೆಯರೆ. ಆ ತ್ರಿಪೀಠಕಗಳು ಮೊದಲನೇದ್ದು ಸುತ್ತ ಪೀಠಕ ಗೆಳೆಯರೆ. ತ್ರಿಪೀಠಗಳಲ್ಲಿ ಮೊದಲನೇದು ಸುತ್ತ ಪೀಠಕ, ಎರಡನೇದ್ದು ವಿನಯ ಪೀಠಕ, ಮೂರನೇದ್ದು ಅಭಿಧಮ್ಮ ಪೀಠಕ. ಈ ಮೂರು ಪೀಠಕಗಳು ಬೌದ್ಧ ಧರ್ಮದ ಬೈಬಲ್ ಇದ್ದಾಗೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಬೌದ್ಧ ಧರ್ಮದ ಪಂಗಡಗಳ ಬಗ್ಗೆ ನೋಡ್ತಾ ಇದ್ದೀವಿ. ಬೌದ್ಧ ಧರ್ಮದ ಪಂಗಡಗಳಲ್ಲಿ ಮೂರು ರೀತಿ ಪಂಗಡಗಳಿವೆ. ಮೊದಲನೇದು ಮಹಾಯಾನ ಗೆಳೆಯರೆ, ಎರಡನೇದ್ದು ಹೀನಯಾನ, ಮೂರನೇದ್ದು ವಜ್ರಯಾನ. ಯಾವ ರೀತಿ ನಾವು ಜೈನ ಧರ್ಮದಲ್ಲಿ ದಿಗಂಬರರನ್ನ ನೋಡ್ತಾ ಇದ್ದೀವಿ ಗೆಳೆಯರೆ, ಜೈನ ಧರ್ಮದಲ್ಲಿ ಶ್ವೇತಾಂಬರರು ಮತ್ತು ದಿಗಂಬರಗಳನ್ನ ಯಾವ ರೀತಿ ನಾವು ಎರಡು ಪಂಗಡಗಳಾಗಿ ನೋಡ್ತೀವಿ, ಅದೇ ರೀತಿ ಬೌದ್ಧ ಧರ್ಮದಲ್ಲಿ ಮೂರು ಪಂಗಡಗಳಿದೆ. ಒಂದು ಮಹಾಯಾನ, ಎರಡನೇದು ಹೀನಯಾನ, ಮೂರನೇದು ವಜ್ರಯಾನ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಗೆಳೆಯರೆ. ಬೌದ್ಧ ಧರ್ಮದಲ್ಲಿ 4 ಆರ್ಯ ಸತ್ಯಗಳಿವೆ. ಬೌದ್ಧ ಧರ್ಮದಲ್ಲಿ 4 ಆರ್ಯ ಸತ್ಯಗಳಿವೆ. ಏನಪ್ಪಾ ಅಂದ್ರೆ ಮೊದಲನೇದು ಜಗತ್ತು ದುಃಖದಿಂದ ಕೂಡಿದೆ, ಎರಡನೇದು ಆಸೆಯೇ ದುಃಖಕ್ಕೆ ಮೂಲ, ಮೂರನೇದು ಆಸೆಯನ್ನು ತ್ಯಜಿಸಬೇಕೆಂದರೆ ಮುಕ್ತಿ ಪಡೆಯಬೇಕು, ನಾಲ್ಕನೇದು ಮುಕ್ತಿಯನ್ನು ಹೊಂದಬೇಕಾದರೆ ಅಷ್ಟಾಂಗ ಮಾರ್ಗ ಪಾಲನೆ ಆಗಬೇಕು ಗೆಳೆಯರೆ. ಅಷ್ಟಾಂಗ ಮಾರ್ಗ ಪಾಲನೆ ಮಾಡಬೇಕು ಅಂತ ಹೇಳ್ತಾರೆ. ಈ ಅಷ್ಟಾಂಗ ಮಾರ್ಗಗಳು ಅಂದ್ರೆ ಏನು ನೋಡೋಣ ಬನ್ನಿ ಗೆಳೆಯರು. ಓಕೆ, ಅಷ್ಟಾಂಗ ಮಾರ್ಗಗಳು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥವು. ಅಷ್ಟಾಂಗ ಮಾರ್ಗದ ಪರಿಕಲ್ಪನೆ ಧರ್ಮಚಕ್ರ ಪ್ರವರ್ತನ ಪ್ರಮುಖ ವಿಷಯವಾಗಿದೆ ಗೆಳೆಯರಿದು. ಅಷ್ಟಾಂಗ ಮಾರ್ಗಗಳು ಯಾವ್ದ್ಯಾವ್ದು ನೋಡೋಣ ಬನ್ನಿ. ಮೊದಲನೇದು ಒಳ್ಳೆಯ ನಂಬಿಕೆ, ಎರಡನೇದು ಒಳ್ಳೆಯ ಆಲೋಚನೆ, ಮೂರನೇದು ಒಳ್ಳೆಯ ಮಾತು, ನಾಲ್ಕನೇದು ಒಳ್ಳೆಯ ನಡತೆ, ಐದು ಒಳ್ಳೆಯ ಪ್ರಯತ್ನ, ಆರು ಒಳ್ಳೆಯ ಧ್ಯಾನ, ಏಳು ಒಳ್ಳೆಯ ಜೀವನೋಪಾಯ, ಎಂಟು ಒಳ್ಳೆಯ ಮನಸ್ಥಿತಿ. ಇವು ಬೌದ್ಧ ಧರ್ಮದ ಅಷ್ಟಾಂಗ ಮಾರ್ಗಗಳು ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.